ಜೈನ ಮತ್ತು ಬೌದ್ಧ ಧರ್ಮ ಎರಡೂ ಹುಟ್ಟಿದ್ದೆಲ್ಲಿ ಅಂದ್ರೆ ಭಾರತದಲ್ಲಿ. ಯಾವ ರಾಜ್ಯದಲ್ಲಿ? ಬಿಹಾರದಲ್ಲಿ. ಮಹಾವೀರರು ಮತ್ತು ಬುದ್ಧ ಹುಟ್ಟಿದ್ದು ಬಿಹಾರ ರಾಜ್ಯದಲ್ಲಿ. ಬಿಹಾರ ರಾಜ್ಯದಲ್ಲಿ ಎರಡು ಧರ್ಮಗಳು ಹುಟ್ಟಿದ್ದು. ಆದರೆ ವಿದೇಶದಲ್ಲಿ ಹುಟ್ಟಿ ಬೆಳೆದಿ ನಮ್ಮಲ್ಲಿ ಬೆಳೆದಿರ್ತಕ್ಕಂತಹ ಇಸ್ಲಾಂ ಧರ್ಮ ಮತ್ತು ಕ್ರೈಸ್ತ ಧರ್ಮ, ಯಹೂದಿ ಧರ್ಮಕ್ಕೂ ಭಾರತದಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂತಹ ಬೌದ್ಧ ಧರ್ಮ, ಜೈನ ಧರ್ಮ, ಈ ಎರಡು ಧರ್ಮ, ಸಿಖ್ ಧರ್ಮ, ಪಂಜಾಬ್ದಲ್ಲಿ ಹುಟ್ಟಿರುವಂಥದ್ದು ಸಿಖ್ ಧರ್ಮ, ಈ ಎಲ್ಲ ಧರ್ಮಗಳಿಗೆ, ಆರು ಧರ್ಮಗಳಿಗೆ ಸಾಂವಿಧಾನಿಕ ಮಾನ್ಯತೆ ಇದೆ. ಲಿಂಗಾಯತ ಧರ್ಮದಕ್ಕೆ ಮಾತ್ರ ಇಲ್ಲ. ಈ ಆರು ಧರ್ಮಗಳಿಗೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಕ್ಕಿದೆ. ಸ್ವಾತಂತ್ರ್ಯ ಪೂರ್ವದಲ್ಲೇ ಆ ಧರ್ಮಗಳಿಗೆ ಸಾಂವಿಧಾನಿಕ ಮಾನ್ಯತೆ ಸಿಕ್ಕಿದೆ. ಸಿಖ್ ಧರ್ಮ ಸಿಖ್ ಧರ್ಮ ಹುಟ್ಟಿ ಎಷ್ಟು ವರ್ಷ ಆಯ್ತಂದ್ರೆ ಐದು ನೂರ ಐವತ್ತು ವರ್ಷ ಆಯ್ತು. ಕರೆಕ್ಟಾಗಿ ಗುರು ನಾನಕರು ಹುಟ್ಟಿದ್ದು ಹೇಳಿದ್ರೆ ಐದು ನೂರ ಐವತ್ತು ವರ್ಷ. ಗುರು ಬಸವಣ್ಣನವರು ಜನಿಸಿದ್ದು, ನಾವು ಎಷ್ಟನೇ ಬಸವ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ? ಬಸವ ಸಿಕ್ಕಿ ಎಷ್ಟಿದು? ಎಂಟುನೂರ ತೊಂಬತ್ತೊಂದು. ಇನ್ನು ಒಂಬತ್ತು ವರ್ಷ ಆದ್ರೆ ಒಂಬತ್ನೂರು ವರ್ಷ ಆಗ್ತದೆ. ಐದುನೂರ ಐವತ್ತು ವರ್ಷದ ಹಿಂದೆ ಹುಟ್ಟಿರುವಂತಹ ಸಿಖ್ ಧರ್ಮಕ್ಕೆ ಸಾಂವಿಧಾನಿಕ ಮಾನ್ಯತೆ ಎಲ್ಲ ದೇಶಗಳಲ್ಲಿ, ಭಾರತದಲ್ಲಷ್ಟೇ ಅಲ್ಲ, ಅಮೆರಿಕಾದಲ್ಲೂ ಕೂಡ ಸ್ವತಂತ್ರ ಧರ್ಮದ ಮಾನ್ಯತೆ ಇದೆ ಅವರಿಗೆ. ಆದ್ರೆ ಒಂಬತ್ನೂರು ವರ್ಷ ಮೊದಲೇ ಹುಟ್ಟಿರ್ತಕ್ಕಂತಹ ಧರ್ಮ ಲಿಂಗಾಯತ ಧರ್ಮಕ್ಕೆ ಇಲ್ಲಿವರೆಗೆ ಮಾನ್ಯತೆ ಸಿಕ್ಕಿಲ್ಲ. ಇದು ಒಂದು ದುರಂತ, ದೊಡ್ಡ ದುರಂತ. ಯಾಕಂದ್ರೆ ನಮ್ಮಲ್ಲಿ ಬರೀ ಕಾಲು ಹಿಡಿದು ಎಳಿತಕ್ಕಂತ ಬಹಳ. ಒಬ್ರು ಚಲೋ ಪ್ರವಚನ ಮಾಡ್ತಾರಂದ್ರೆ ಅವ್ರಿಗೆ ಹೆಂಗ್ ಕಾಲು ಹಿಡಿದು ಎಳಿಬೇಕು, ಒಬ್ರು ಬೆಳಿತಾರೆ ಜಾಸ್ತಿ ಅಂದ್ರೆ ಹೆಂಗ್ ಮಾಡಿ ಅವ್ರಿಗೆ ಹೊರಗೆ ಹಾಕ್ಬೇಕು, ಹೆಂಗ್ ಮಾಡಿ ಮಠದಾಗಿಂದ ಹೊರಗೆ ಹಾಕ್ಬೇಕು ಅನ್ನುವಂಥದ್ದೇ ನಮ್ಮ ಗುಣಗಳು ಇಲ್ಲಿ ಬೆಳಕೋತ್ ಬಂದಿರೋದ್ರಿಂದ ಒಂಬತ್ನೂರು ವರ್ಷದಿಂದ ನಮ್ಮ ಧರ್ಮಕ್ಕೆ ಮಾನ್ಯತೆ ಸಿಕ್ಕಿಲ್ಲ. ಧರ್ಮ ಎತ್ತರ ಹಾಳಾಗಿ ಹೋದ್ರ ಪರ ಇಲ್ಲ, ವೈಯಕ್ತಿಕ ಸ್ವಾರ್ಥ, ಒಂದು ತಾನೇ ಬೆಳಿಬೇಕನ್ನೋಂಥ ಒಂದು ಸ್ವಾರ್ಥ, ದುರಾಸೆ, ಇವೆಲ್ಲದರಿಂದ ನಮ್ಮ ಧರ್ಮ ಹಾಳಾಗಿ ಹೋಗಿದ್ದೀವಿ ನಾವು ನೋಡ್ತಾ ಇದ್ದೀವಿ. ಆದ್ರೆ ಮೊಟ್ಟ ಮೊದಲು ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಅಂತ ಘೋಷಣೆ ಮಾಡಿ, ಲಿಂಗಾಯತರು ವೀರಶೈವರಲ್ಲ, ಲಿಂಗಾಯತರು ಹಿಂದೂಗಳು ಅಲ್ಲ ಅಂತ ಹೇಳಿ ಇಪ್ಪತ್ತೈದು ವರ್ಷದ ಹಿಂದೆ, ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಹಿಂದೆ ಪರಮ ಪೂಜ್ಯ ಮಾತಾಜಿಯವರು ಎರಡು ಪುಸ್ತಕಗಳನ್ನು ಬರೆದ್ರು. ಲಿಂಗಾಯತರು ವೀರಶೈವರಲ್ಲ, ಲಿಂಗಾಯತರು ಹಿಂದೂಗಳಲ್ಲ, ಎರಡು ಬೇರೆ ಬೇರೆ ಪುಸ್ತಕ ನೀವೆಲ್ಲ ನೋಡಿದ್ರಿ. ಆವಾಗ ಮಾತಾಜಿಯವರು ಲಿಂಗಾಯತರು ಹಿಂದೂಗಳಲ್ಲ, ಲಿಂಗಾಯತರು ವೀರಶೈವರಲ್ಲ ಅಂತ ಬರೆದ ಪುಸ್ತಕಗಳು ನಾವೆಲ್ಲ ಆಶ್ರಮದಾಗ ಇದ್ದವು, ಸಾಧಕರಿದ್ದವು, ನಾವು ಸತ್ಯದೇವಿ ಮಾತಾಜಿಯವರು, ನಾವು ಬುಕ್ ಸ್ಟಾಲ್ ಎಲ್ಲ ತಗೊಂಡು ಮನೆಗಳಿಗೆ ಹೋದ್ರೆ ಅವು ಲಿಂಗಾಯತರು ಹಿಂದೂಗಳಲ್ಲ, ಲಿಂಗಾಯತರು ವೀರಶೈವರಲ್ಲ ಅನ್ನೋ ಪುಸ್ತಕಗಳು ನಾವು ಮುಚ್ಚಿಟ್ಕೋತಿದ್ವಿ ಒಳಗೆ, ಯಾರಾದ್ರೂ ನೋಡಿದ್ರೆ ಮತ್ತೆ ನಮ್ಮನ್ನು ಹೊಡಿತಾರೆ ಅಂತ. ಯಾಕಂದ್ರೆ ಲಿಂಗಾಯತರು ವೀರಶೈವರಲ್ಲ ಅಂದ್ರೆ ವೀರಶೈವರಿಗೆ ಸಿಟ್ಟು ಬರ್ತದೆ. ವೀರಶೈವರ ಪ್ರಾಬಲ್ಯ ಭಾಳ ಇತ್ತು.
ಲಿಂಗಾಯತರು ಹಿಂದೂಗಳಲ್ಲ ಅಂದ್ರೆ ಹಿಂದೂವಾದಿಗಳಿಗೆ ಸಿಟ್ಟು ಬರ್ತದೆ, ಅವ್ರ ಪ್ರಾಬಲ್ಯ ಭಾಳ ಇತ್ತು. ನಾವು ಮುಚ್ಚಿಟ್ಕೋತಿದ್ದೀವಿ, ಎಲ್ಲರಿಗೂ ತಿಳಿಸಿ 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 ಅದನ್ನ ಪುಸ್ತಕ ಕೊಟ್ಕೋತಾ ಹೋದ್ವಿ. ಆಮೇಲೆ ಒಂದು ಒಪಿನಿಯನ್ ಕ್ರಿಯೇಟ್ ಆಯ್ತು, ಹೌದು ಲಿಂಗಾಯತರು ಇದು ಸ್ವತಂತ್ರ ಧರ್ಮ, ಲಿಂಗಾಯತರು ವೀರಶೈವರಲ್ಲ, ಲಿಂಗಾಯತರು ಹಿಂದೂಗಳಲ್ಲ ಅಂತ ಶುರುವಾಯ್ತು. ಇದು ಮೊಟ್ಟ ಮೊದಲು ಲಿಂಗಾಯತರು ವೈದಿಕ ಧರ್ಮದ ಒಂದು ಶಾಖೆ ಅಲ್ಲ, ಇದು ವೀರಶೈವದ ಶಾಖೆಯೂ ಅಲ್ಲ, ಲಿಂಗಾಯತ ಒಂದು ಸ್ವತಂತ್ರ ಧರ್ಮ ಅಂತ ತಿಳ್ಕೊಂಡು ಹೇಳಿ ಘೋಷಣೆ ಮಾಡಿದವರು ಯಾರು ಅಂದ್ರೆ ಪರಮ ಪೂಜ್ಯ ಡಾಕ್ಟರ್ ಮಾತೆ ಮಹಾದೇವಿಯವರು. ಯಾರೇನೇ ಅಂದ್ಕೊಂಡ್ರು ಕೂಡ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಅಂತ ಹೇಳಿ ಮೊಟ್ಟ ಮೊದಲು ಹೋರಾಟವನ್ನ ಪ್ರಾರಂಭ ಮಾಡಿದವರು ಮಾತಾಜಿಯವರು. ಮಾತಾಜಿಯವ್ರ ನೇತೃತ್ವದಲ್ಲಿ ಡೆಲ್ಲಿಯೊಳಗೆ ನಾವು ಲಿ ಬಸವ ಧರ್ಮ ಲಿಂಗಾಯತ ಧರ್ಮದ ಸಮ್ಮೇಳನಗಳು ಮಾಡಿದೀವಿ, ಜಂತರ್ ಮಂತ್ರದೊಳಗೆ ರ್ಯಾಲಿ ಮಾಡಿದೀವಿ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಕೆಂಪುಕೋಟೆಯಲ್ಲಿ ಮೈದಾ ಕೆಂಪುಕೋಟೆ ಮೈದಾನದಲ್ಲಿ ಕೆಂಪುಕೋಟೆ ಮುಂಭಾಗದಲ್ಲಿ ನಾವು ಬಸವ ಧರ್ಮ ಸಮ್ಮೇಳನ ಮಾಡಿ ಲಿಂಗಾಯತ ಧರ್ಮ ಇದು ಸ್ವತಂತ್ರ ಧರ್ಮ, ಬಸವಣ್ಣನವರ ಎಂಟುನೂರನೇ ಲಿಂಗೈಕ್ಯ ದಿನಾಚರಣೆ ಸಂದರ್ಭದಲ್ಲಿ ಡೆಲ್ಲಿ ಒಳಗೆ ಮಾತಾಜಿಯವರು ಘೋಷಣೆ ಮಾಡಿ ಆ ಹೋರಾಟವನ್ನ ಪ್ರಾರಂಭ ಮಾಡಿದ್ರು. ನಾನು ಜನಗಣತಿ ಆಯೋಗಕ್ಕೆಲ್ಲ ಹೋಗಿ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಪಡ್ಕೋಬೇಕಾದ್ರೆ ನಾವು ಏನೇನು ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ವಿಚಾರ ಮಾಡಿ ಜನಗಣತಿ ಆಯೋಗಕ್ಕೆ ಹೋಗಿ ಲಿಂಗಾಯತರ ಸಂಖ್ಯೆ ಎಷ್ಟಿದೆ ಜನಗಣತಿಯೊಳಗ, ಧರ್ಮವರು ಜನಗಣತಿ ನಡೆದಾಗ ಏನ್ ಬರ್ಸ್ಯಾರ, ನಮ್ದು ಎಷ್ಟು ಜನಸಂಖ್ಯೆ ಇದೆ ಅಂತೆಲ್ಲ ನಾವು ನೋಡ್ಕೊಂಡು ಬಂದು ನಂತರ ಅವ್ರು ಹೇಳಿದ್ರು ನಮ್ಮ ಜನಗಣತಿ ಅಧಿಕಾರಿಗಳು, ಮೊದಲು ಧರ್ಮವಾರು ಜನಗಣತಿಯೊಳಗೆ ಧರ್ಮದ ಹೆಸರಿನಲ್ಲಿ ಆ ಕಾಲಂದೊಳಗೆ ಲಿಂಗಾಯತ ಅಂತ ಬರ್ಸ್ಬೇಕು, ಧರ್ಮದ ಕಾಲಂದಲ್ಲಿ ಲಿಂಗಾಯತ ಅಂತ ಬರಿಬೇಕು, ಹಿಂದೂ ಆಗ್ಲಿ ವೀರಶೈವರಾಗ್ಲಿ ಬರೆದ್ರೆ ನಿಮ್ಮ ಸಂಖ್ಯೆ ಗೊತ್ತಾಗೋದಿಲ್ಲ ಅಂತಂದಾಗ ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ಧರ್ಮವಾರು ಜನಗಣತಿ ಆಗೋ ಸಂದರ್ಭದಲ್ಲಿ ಲಿಂಗಾಯತ ಬರ್ಸ್ಬೇಕು ಅಂತೇಳಿ ನಾವು ಎಲ್ಲಾ ಕಡೆಯಲ್ಲಿ ಹಳ್ಳಿಗಳಿಗೆ ಜಂಗಮೂರ್ತಿಗಳೆಲ್ಲ ಹೋಗಿ ಪ್ರಚಾರ ಮಾಡಿದಾಗ ಅವಾಗ ಐವತ್ತೈದು ಲಕ್ಷ ಜನ ಲಿಂಗಾಯತ ಅಂತ ಬರ್ಸಿದ್ರು ಎರಡ್ ಸಾವಿರದ ಒಂದನೇ ಜನಗಣತಿಯೊಳಗೆ. ಎರಡು ಸಾವಿರದ ಹನ್ನೊಂದನೇ ಜನಗಣತಿಯೊಳಗೆ ಮತ್ತೆ ನಾವು ಹತ್ತು ವರ್ಷ ಪ್ರಚಾರ ಮಾಡಿ ಲಿಂಗಾಯತ ಬರ್ಸ್ರಿ ಲಿಂಗಾಯತ ಬರ್ಸ್ರಿ ಅಂತ ಪ್ರಚಾರ ಮಾಡ್ತಾ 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 ಹೋದಾಗ ಇವಾಗ ಲಿಂಗ ಲಿಂಗಾಯತ ಅಂತ ಎಷ್ಟು ಜನ ಬರ್ಸ್ಯಾರ ಅಂದ್ರ ಈ ಕಡೆ ಲಕ್ಷ ಕೇಳ್ರಿ, ಲಿಂಗಾಯತ ಅಂತ ಎಷ್ಟು ಜನ ಬರ್ಸ್ಯಾರ ಅಂದ್ರ ಒಂದು ಕೋಟಿ ಜನ ಲಿಂಗಾಯತ ಅಂತ ಬರ್ಸಿದ್ದಾರೆ. ಇವತ್ತು ರಾಜಕಾರಣಿಗಳು ಇವರೆಲ್ಲ ಭಾಷಣ ಮಾಡುವಾಗ ಏನ್ ಮಾಡ್ತಾರ ಅಂದ್ರೆ ಈ ಲಿಂಗಾಯತ್ ವಚನ ಸಹಿತ ಹಾ ಕರೆಕ್ಟ್. ಈಗ ಲಿಂಗಾಯತರ ನಾವು ಆರು ಕೋಟಿ ಇದ್ದೇವೆ, ಏಳು ಕೋಟಿ ಇದ್ದೇವೆ ಅಂತೆಲ್ಲ ಬರೀ ಭಾಷಣ ಮಾಡ್ತಾರೆ. ಆದ್ರೆ ಜನಗಣತಿಯಲ್ಲಿ ನಾನು ಡೆಲ್ಲಿ ಸೆನ್ಸಸ್ ಕಮಿಷನ್ ಆಫ್ ಇಂಡಿಯಾದ ರಿಪೋರ್ಟ್ ತಗೊಂಡು ಮಾತಾಡ್ತಾ ಇದ್ದೀನಿ. ಎರಡು ಸಾವಿರದ ಹನ್ನೊಂದನೇ ಜನಗಣತಿಯಲ್ಲಿ ಒಂದು ಕೋಟಿ ಜನ ಲಿಂಗಾಯತ ಅಂತ ಬರ್ಸಿದ್ದಾರೆ.
ನಾವು ಮೊಟ್ಟ ಮೊದಲು ಬೀದರ್ನಿಂದ ರ್ಯಾಲಿ ಶುರು ಮಾಡಿದೆವು ಮಾತಾಜಿಯವರ ಮಾರ್ಗದರ್ಶನದಲ್ಲಿ. ಮೊದಲ ಐದು ರ್ಯಾಲಿಗಳು ದಿಲ್ಲಿ, ಮುಂಬೈ ಎಲ್ಲ ಕಡೆ ನಾವು ಮಾಡಿದ್ದೇವೆ. ಆದ್ರೆ ಎಲ್ಲರೂ ಸೇರಿ ಲಿಂಗಾಯತ ಸಮನ್ವಯ ಸಮಿತಿ ವತಿಯಿಂದ ಬೇರೆ ಮಠಾಧೀಶರನ್ನೆಲ್ಲ ಕೂಡಿಸ್ಕೊಂಡು ರ್ಯಾಲಿ ಪ್ರಾರಂಭ ಮಾಡಿದೇವೆ. ಅದು ಎರಡ್ ಸಾವಿರದ ಹದಿನೇಳರಲ್ಲಿ. ಎರಡ್ ಸಾವಿರದ ಹದಿನೇಳರಲ್ಲಿ ಎಲ್ಲಿಂದ ಶುರು ಮಾಡ್ಬೇಕು ಮಾತಾಜಿ ಅಂದ್ರ ಅದು ಕ್ರಾಂತಿ ಭೂಮಿ, ಶರಣ ಭೂಮಿ ಬೀದರ, ಬಸವ ಕಲ್ಯಾಣದಿಂದ, ಅದು ಬೀದರ್ದಿಂದಲೇ ಶುರು ಆಗ್ಬೇಕು ಅಂತ ಮಾತಾಜಿ ಹೇಳಿದಾಗ ನಾವು ಜುಲೈ ಹತ್ತೊಂಬತ್ತನೇ ತಾರೀಕು ಎರಡ್ ಸಾವಿರದ ಹದಿನೇಳು ಮೊದಲನೇ ರ್ಯಾಲಿ ಬೀದರ್ನಿಂದ ಪ್ರಾರಂಭ ಆಯ್ತು. ಅಲ್ಲಿವರೆಗೆ ಯಾರು ರಾಜಕಾರಣಿಗಳು ಸ್ವತಂತ್ರ ಧರ್ಮ ಅಂತ ಒಪ್ಪಿರ್ಲಿಲ್ಲ. ಬೀದರ್ನಲ್ಲಿ ಸೇರಿರ್ತಕ್ಕಂಥ ನಾಲ್ಕೈದು ಲಕ್ಷ ಜನರ ಒಂದು ಸಂಖ್ಯೆಯನ್ನ ಟಿವಿ ಮೂಲಕ, ಪತ್ರಿಕೆ ಮೂಲಕ ನೋಡಿದಾಗ ಎಲ್ಲ ರಾಜಕಾರಣಿಗಳ ಕಣ್ಣು ತೆರೆಸ್ತು, ಲಿಂಗಾಯತ ಸ್ವತಂತ್ರ ಧರ್ಮ ಅಂತೇಳಿ ಸರ್ಕಾರಕ್ಕೂ ಕೂಡ ಗೊತ್ತಾಯ್ತು. ಎಂ ಬಿ ಪಾಟೀಲ್ರು, ವಿನಯ್ ಕುಲಕರ್ಣಿ ಅವರು, ಬಸವರಾಜ ಹೊರಟ್ಟಿ ಅವರು, ಇವರೆಲ್ಲ ಸ್ವತಂತ್ರ ಧರ್ಮ ಅಂತ ಯಾವಾಗ ಹೇಳಿದ್ರು ಅಂದ್ರೆ ಬೀದರ್ ರ್ಯಾಲಿ ಆದ್ಮೇಲೆ ಅವರಿಗೆ ಓಹೋ ಲಿಂಗಾಯತ ಸ್ವತಂತ್ರ ಧರ್ಮ ಅಂತ ಗೊತ್ತಾಗಿ ನಮ್ಮ ಹೋರಾಟದಲ್ಲಿ ಭಾಗವಹಿಸಿದ್ರು. ಆದ್ರೆ ಮೊದಲು ಪ್ರಾರಂಭ ಮಾಡಿದ್ದು ರಾಷ್ಟ್ರೀಯ ಬಸವದಳ. ಯಾಕೆ ಹೇಳ್ತಾ ಇದ್ರಿ ಅಂದ್ರೆ ಇವತ್ತು ನಮ್ಮ ರಾಷ್ಟ್ರೀಯ ಬಸವದಳ ನಾವು ಹೆಂಗಾಗ್ಯದಂದ್ರ ಇದು ಸೊಂಟ ಇಲ್ಲದ ಸಿಂಹದಂಗ ಆಗ್ಬಿಟ್ಟದ. ಯಾಕಂತಂದ್ರೆ ಅದ್ರ ಮೇಟಿ ಯಾರು ಇರ್ತಾರ ಅವರೇ ಮಜಬೂತ್ ಗಟ್ಟಿ ಇದ್ರೆ ಮಾತ್ರ ಅದು ಉಳಿತದ. ಅದಕ್ಕೆ ನಾವು ಅದನ್ನ ಹೆಂಗ್ ಉಳಿಸ್ಬೇಕು ಅಂತ ಅನ್ನೋದ್ರ ಬಗ್ಗೆ ಇವತ್ತು ಚಿಂತನೆ ನಡಿಬೇಕಾಗಿದೆ. ಇವತ್ತು ಸಾಯಂಕಾಲನೂ ಕೂಡ ಅದೇ ಒಂದು ಗೋಷ್ಠಿ ಇಟ್ಕೊಂಡಿದ್ರು ಆ ವಿಷಯದಲ್ಲಿ, ರಾಷ್ಟ್ರೀಯ ಬಸವದಳದ ಸಂಘಟನೆ ಮಾಡುವ ಕುರಿತು.
ದೇಶಕ್ಕೆ ಒಂದು ಪ್ರತಿಭಟನಾ ರ್ಯಾಲಿ ಪ್ರಾರಂಭವಾಗಬೇಕು. ಪ್ರತಿಯೊಂದು ಊರಾಗ ನಾಲ್ಕೇ ಮಂದಿ ಏಕೆ ಇಲ್ಲ, ಅದು ಲಿಂಗಾಯತ ಧರ್ಮದ ಸ್ವತಂತ್ರ ಹೋರಾಟ ಸಲುವಾಗಿ. ಮಾತಾಜಿ ಹೇಳಿದ್ರು, ಯಾವ ಧರ್ಮಕ್ಕೂ ಬೇಕಾಗದಂತ ಎಲ್ಲಾ ಧರ್ಮಕ್ಕೂ ಬೇಕಾದಂತ ಲಕ್ಷಣಗಳು, ಅದಕ್ಕ ಮಿಗಿಲಾದ ಲಕ್ಷಣಗಳು ಲಿಂಗಾಯತ ಧರ್ಮದಲ್ಲಿವೆ. ಆದರೆ ಲಿಂಗಾಯತ ಧರ್ಮ ಸ್ವತಂತ್ರ ಪಡೆದಿದೆ, ಪಡೆಯುತ್ತಲೇ ಇದೆ. ಆದ ಕಾರಣ ಈ ಎಲ್ಲವನ್ನು ಮಠಾಧೀಶರನ್ನು ಒಗ್ಗೂಡಿದ್ರ ಎಂದೋ ಸಿಗಬೇಕಾಗಿತ್ತು. ಅವ್ರೆಲ್ಲರೂ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರ ಮಠದಲ್ಲಿ ಮಾಡಿ ಮಠದಲ್ಲಿ ಮನಗ್ತಾ ಇದ್ದಾರೆ. ಧರ್ಮ ಜಾಗೃತಿ ಇಲ್ಲ ಪ್ರತಿಯೊಬ್ಬರು. ಅದಕ್ಕೆ ಮಾತಾಜಿ ಹೇಳಿದ್ರು, ಮನೆ ಮಠಗಳೆಲ್ಲ ಮನೆಯಾಗ್ಯಾವ, ಇವು ಮನೆಗಳ ಮಠ ಆದ್ರೆ ಬಸವ ಧರ್ಮ ಉಳಿತದೆ, ಇಲ್ಲಿದ್ರೆ ಇಲ್ಲ ಅಂತೇಳಿ ಪ್ರತಿಯೊಬ್ಬರಿಗೆ ಸ್ಕಾರ್ಫ್ ತೊಡಸ್ರು ಮಾತಾಜಿಯವರು. ನೆನ್ಪಿಟ್ಕೋಬೇಕು ಅಂತ. ಇದು ಲಿಂಗಾಯತ ಧರ್ಮ ಸನ್ಯಾಸಿ ಧರ್ಮ ಅಲ್ಲ, ಇದು ಸಂಸಾರಿಕ ಧರ್ಮ. ಪ್ರತಿಯೊಬ್ಬರ ಮನೆಯಿಂದ ಲಿಂಗಾಯತ ಧರ್ಮದ ಸ್ವತಂತ್ರ ರ್ಯಾಲಿ ಪ್ರಾರಂಭ ಆಗ್ಬೇಕು. ಒಂದು ವರ್ಷದಾಗೆ ದಿಲ್ಲಿ ಗಡ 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 ನಡುಗ್ತದ, ಗಡ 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 ನಡುಗ್ತದ. ಎಲ್ಲರೂ ಮುಖ ಅವ್ರೇನ್ ಮಾಡ್ತಾರ, ವಚನ ಸಾಹಿತ್ಯ ಓದಿ ಅವ್ರು ಮುಂದಿಟ್ಟಾಗ ಮಾನ್ಯತೆ ಕೊಡಬೇಕು. ವಚನ ಸಾಹಿತ್ಯ ಇದು ವಿಶ್ವ ಸಂವಿಧಾನವಾಗಿದೆ. ಇದು ವಿಶ್ವಗುರು ಬಸವಣ್ಣವರ ಸಂದೇಶ. ಇಂದಿಲ್ಲದ ನಾಳೆಗೆ ನಮ್ಮ ಸ್ವತಂತ್ರ ಲಿಂಗಾಯತ ಧರ್ಮದ ಮಾನ್ಯತೆ ಸಿಕ್ಕೇ ಸಿಗುತ್ತದೆ. ಮಾತಾಜಿ ಆಸೆ ಆಸೆಗಳು ಈಡೇರ್ತವೆ. ಲಿಂಗಾಯತ ಧರ್ಮದ ಲಿಂಗಾನಂದ ಸ್ವಾಮೀಜಿ ಆಸೆಗಳು ಈಡೇರ್ತವೆ. ಬಸವ ಧರ್ಮ ವಿಶ್ವದ ಧರ್ಮದ ಮುಂಚೂಣಿ ಸಾಲಿಯಲ್ಲಿ ನಿಲ್ತದೆ ಅಂತ ಹೇಳಿ ನನ್ನ ಎರಡು ಮಾತುಗಳು ಗುರು ಬಸವಣ್ಣನವರ ಚರಣಗಳ ಅರ್ಪಿಸಿ ನನ್ನ ಮಾತುಗಳಿಗೆ ಮಂಗಲ ಕೋರ್ತಾ ಇದ್ದೇನೆ.
ನಾವು ಇಲ್ಲಿವರೆಗೆ ನೋಡಿದ್ದೇವೆ. ಅದಕ್ಕೆ ರಾಜಕೀಯ ಬಣ್ಣ ಬಳಿಲೇಬೇಕಾಗ್ತದೆ ಶರಣ ಬಂಧುಗಳೇ. ನನ್ನ ಅನಿಸಿಕೆ, ರಾಜಕೀಯ ಬಣ್ಣ ಬಡಿಬೇಕಾದರೆ ನಾವು ಹೋರಾಟ ಮಾಡಿದ್ದೇವೆ ಇಲ್ಲಿವರೆಗೆ. ಡೆಲ್ಲಿಗೆ ಒಂದು ಸ್ವಲ್ಪ ಗಡಬಡಾಗಿತ್ತು. ಯಾವ ಹೋರಾಟ ಮಾಡಿದರೂ ಕೂಡ ಲಾಠಿ ಚಾರ್ಜ್ ಆಗಲೇಬೇಕು ಒಂದು ವಿಷಯ. ಆದಾಗ ಮಾತ್ರ ಮೀಡಿಯಾಗಳು ಬಹಳಷ್ಟು ಲಿಂಗಾಯತ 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 ಅಂತ ಹೈಲೈಟ್ ಮಾಡ್ತಾ ಇರ್ತದೆ. ನಾವು ಸುಮ್ಮನೆ ಸಣ್ಣದೊಂದು ಒಂದು ಅರ್ಜಿ ಕೈಯಾಗಿ ಹಿಡ್ಕೊಂಡು ಹೋದ್ರ ಸಾಧ್ಯ ಇಲ್ಲದ ಮಾತು ಬಂಧುಗಳೇ. ಪ್ರತಿ ಒಂದು ರ್ಯಾಲಿಯಲ್ಲಿ ಇಲ್ಲಿ ಮುಂದೆ ಆಗುವಂಥದ್ದು ನನ್ನ ಅನಿಸಿಕೆ. ಲಾಠಿ ಚಾರ್ಜ್ ಆಗ್ಬೇಕು, ಅದು ಹೊಗೆ ಬಿಡೋದು ಆ ಕಾರ್ಯಕ್ರಮ ನಡಿಬೇಕು, ಅಲ್ಲಿ ಮೀಡಿಯಾದವ್ರು ಬರ್ಬೇಕು, ರಾಜಕೀಯ ವ್ಯಕ್ತಿಗಳು ಬರ್ಬೇಕು. ಅದರಲ್ಲಿ ಕಿನ್ನ ಪೂರ್ವದಲ್ಲಿ ನನ್ನ ಅನಿಸಿಕೆ ಇದೆ, ನಾವು ಈ ಥರ ವಾಟ್ಸಪ್ಗಳಲ್ಲಿ ಯಾವ ರೀತಿ ನಾವು ಒಂದು ಗಾಳಿ ಬಿಡ್ಬೇಕಂದ್ರೆ ರಾಜಕೀಯ ಗಾಳಿ ಇಲ್ಲದೆ ನಾವು ಸ್ವಾತಂತ್ರ್ಯ ಸಿಗಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳಲು ಇಚ್ಛೆ ಪಡ್ತೀನಿ. ರಾಜಕೀಯ ಇದ್ರೆ ಮಾತ್ರ ಆಗಲ್ ದಿನ ಸಾಕ್ತದೆ. ಏನ್ ಮಾಡ್ಬೇಕಂದ್ರೆ ನಮ್ಮ ಲಿಂಗಾಯತ ಧರ್ಮಕ್ಕೆ ಯಾವ ಸರ್ಕಾರ ಮಾನ್ಯತೆ ಕೊಡ್ತದೋ ನಾವು ಅವ್ರಿಗೆ ಓಟ್ ಹಾಕ್ತೀವಿ ಅಂತ ಒಂದು ಇಲ್ಲಿವರೆಗೆ ಒಂದು ಕೋಟಿ ಜನರ ಆಗಿದ್ದಾವೆ ಲಿಂಗಾಯತರು. ನೀವು ಸುಮ್ಮನೆ ಹವಾ ಬಿಟ್ಟು ಬಿಡೋಣ, ಹವಾ ಬಿಡೋಣ ಫಸ್ಟ್. ಈ ಮುಂದೆ ಬಂಬರುವ ಇಲೆಕ್ಷನ್ ವರೆಗೆ ಈ ತರ ಹವಾ ಬಿಟ್ಟಾಗ ರಾಜಕೀಯ ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ, ಒಬ್ಬ ಲಿಂಗಾಯತರು ಯಾಕೋ ಸ್ಟ್ರಾಂಗ್ ಆಗ್ತಾ ಇದ್ದಾರೆ, ಮಠಕ್ಕೆಲ್ಲ ಬಿಟ್ಬಿಡ್ರಿ, ಅವ್ರು ಏನು ಮಾಡಂಗಿಲ್ಲ, ರಾಜಕೀಯ ನಮ್ಮ ಲಿಂಗಾಯತರು ಓಟ್ ನನಗೆ ಹಾಕಲ್ಲ ಅಂತ ಹೇಳಿ ಇವತ್ತು ನಮ್ ನಮಗ್ ತಗೊಂಡು ಓಡಾಡ್ತಾ ಶುರು ಮಾಡ್ತಾರೆ. ಅವಾಗ ಮಾತ್ರ ನಮ್ಮ ಲಿಂಗಾಯತ ಧರ್ಮ ಸ್ವತಂತ್ರ ಆಗ್ತದೆ ಅಂತ ನನ್ನದೊಂದು ಅನಿಸಿಕೆ ಇದೆ.
ಮೊನ್ನೆ ಒಬ್ರು ಬ್ರಾಹ್ಮಣರು ಸ್ವಾಮೀಜಿ ಹೇಳ್ತಾರೆ, ಲಿಂಗಾಯತರು ಬ್ರಾಹ್ಮಣರು ಬೇರೆ ಏನಲ್ಲ, ಹೆಣ್ಣು ಗಂಡು ತರ್ಬೋದು, ನಾವೆಲ್ಲ ಒಂದೇ ಅನ್ನೋ ಮಟ್ಟಕ್ಕೆ ಹೇಳ್ತಾ ಇದ್ದಾರೆ. ಅಂದ್ರೆ ಎಷ್ಟು ಹೆದರಿಕೆ ಸ್ಟಾರ್ಟ್ ಆಗ್ಬಿಟ್ಟೈತೆ ಲಿಂಗಾಯತರ ಶಕ್ತಿ ಮೇಲೆ. ಆರ್ ಎಸ್ ಎಸ್ ಅವರು ಚುನಾವಣೆಯಲ್ಲಿ ರಾಜಿ ಆಗ್ಬಿಡ್ತಾರೆ. ನೀವೆಲ್ಲ ಇಲ್ಲಿ ಸ್ವಾಮೀಜಿಯವರು ಹೇಳಿದ್ರು ಅಂದ್ಬಿಟ್ಟು ತಯಾರಾಗ್ಬಿಡ್ತೀರಿ ಹೋರಾಟಕ್ಕೆ, ಓಡೋಕ್ ಮತ್ತೆ ಬಿಜೆಪಿ ಓಟ್ ಹಾಕ್ಬಿಡ್ತೀರಿ. ಇದು ದುರಂತ ನೋಡಿ. ನಮ್ಮನ್ನ ಲಿಂಗಾಯತರನ್ನ ಎಲ್ಲ ತುಳ್ಕೊಂಡೇ ಬಂದವ್ರೆ, ಒಬ್ರಲ್ಲ. ರಾಜಕೀಯವಾಗಿ ತುಳಿದವ್ರೆ, ಸಾಂಸ್ಕೃತಿಕವಾಗಿ ತುಳಿದವ್ರೆ, ಸ್ವತಂತ್ರ ಧರ್ಮ ಹೋರಾಟ ಅಲ್ಲೂ ತುಳಿದವ್ರೆ. ಮೊನ್ನೆ ಮೊನ್ನೆ ಪಂಚಮಸಾಲಿ ಅವರು ನೋಡಿ, ಇದೇ ವೇದಿಕೆಯಲ್ಲಿದ್ರು ಪಂಚಮ ಸ್ವಾಮಿ ಸ್ವಾಮಿಗಳು, ಇಲ್ಲೇ ನೇಗ್ಲು ಹೊತ್ಕೊಂಡು ಬರ್ತಿದ್ರು. ಓಡೋಕ್ ಪಂಚಮಸಾಲಿ ಹೋರಾಟಕ್ಕೆ ಹೋದ್ರು, ಏನಾಯ್ತು? ಏಟ್ ಹೊಡ್ಸ್ಕೊ ಬಂದ್ರು, ಲಾಠಿ ಚಾರ್ಜ್ ಆಯ್ತು, ತಲೆ ಹೊಡ್ಸ್ಕೊಂಡು ರಕ್ತ ಹೊಡ್ಸ್ಕೊಂಡು ಬಂದ್ರು. ದಯಮಾಡಿ ಎಲ್ಲ ಮಠಾಧಿಪತಿಗಳು ಸ್ವತಂತ್ರ ಧರ್ಮ ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ಮೊದಲು ಮಠಾಧಿಪತಿಗಳು ಒಂದಾಗ್ಬೇಕು. ಲಿಂಗಾಯತರನ್ನ ಹೊಡಿತಾ ಇರೋರು ಬೇರೆ ಯಾರು ಅಲ್ಲ, ನಾನೇನು ಹೇಳ್ಬೇಕಾಗಿಲ್ಲ, ಈಗ ಹೇಳಿದ್ದೀನಿ ಅಂತ ಅನ್ಕೊಂಡಿದ್ದೀನಿ, ನಿಮ್ಗೆ ಅರ್ಥ ಆಗತ್ತೆ. ಮೊದಲು ಮಠಾಧಿಪತಿಗಳು ಒಂದಾದ್ರೆ ಮಾತ್ರ ನಮಗೆ ಸ್ವತಂತ್ರ ಧರ್ಮನೋ ಮತ್ತೊಂದು ಸಿಗೋದಕ್ಕೆ ಸಾಧ್ಯ. ನೋಡಿ, ಸಿದ್ದರಾಮಯ್ಯನವರು ಒಂದು ಕಡೆ ಅಭಿನಂದಿಸ್ಬೇಕು ಅವ್ರನ್ನ, ಸಾಂಸ್ಕೃತಿಕ ನಾಯಕ ಅಂತೇಳಿ ವಿಶ್ವಗುರು ಬಸವಣ್ಣನವ್ರನ್ನ ಘೋಷಣೆ ಮಾಡ್ತಾರೆ. ಆದ್ರೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ಬಿಟ್ರೆ ಅಷ್ಟೇ ಸಾಕಾ? ಇದೇನಾಯ್ತು ಅಂತಂದ್ರೆ, ಗಿಣಿ ಹೆಂಗ್ ಸಾಕ್ತೀನಿ, ಊಟ ಮಾತ್ರ ಕೇಳ್ಬಿಡ ಅನ್ನೋಂಗಾಯ್ತು. ಈ ಸರ್ಕಾರ, ನಾನು ಈ ವೇದಿಕೆಯ ಮೂಲಕ ಆಗ್ರಹ ಪಡಿಸ್ತಿದ್ದೀನಿ, ಸಿದ್ದರಾಮಯ್ಯನವರು ಕೇವಲ ಸಾಂಸ್ಕೃತಿಕ ನಾಯಕ ಘೋಷಣೆ ಇದು ತುಪ್ಪ ಹಚ್ಚುವಂತ ಕೆಲಸ, ಇದನ್ನ ಬಿಡಬೇಕು.
ಹೋಗ್ಯಾರ ಅವ್ರು.
ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ವಿಶ್ವಗುರು ಬಸವಣ್ಣನವರ ಅಶ್ವಾರೂಢ ಪುತ್ಥಳಿಯನ್ನ ಸ್ಥಾಪನೆ ಮಾಡಬೇಕು.
ಆಗ ನೀವು ನಿಜವಾಗ್ಲೂ ವಿಶ್ವಗುರು ಬಸವಣ್ಣನವರಿಗೆ ನೀವು ಗೌರವ ಸಲ್ಲಿಸಿದಂಗೆ ಆಗತ್ತೆ. ಕನ್ನಡ ರಾಜ್ಯೋತ್ಸವದಲ್ಲಿ ಮೊನ್ನೆ ಸ್ವಾಮೀಜಿಯವರು ನಿರ್ಣಯ ಕೈಗೊಂಡಿದ್ದಾರೆ. ಕನ್ನಡ ರಾಜ್ಯೋತ್ಸವದಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನು ಇಟ್ಟು ಅದನ್ನು ಪೂಜೆ ಮಾಡಿ ಧ್ವಜಾರೋಹಣವನ್ನ ಮಾಡಬೇಕು. ಯಾಕೆ ಅಂತಂದ್ರೆ ಈ ಕನ್ನಡ ಭಾಷೆಯನ್ನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಸಂಸ್ಕೃತದಲ್ಲೇ ಬರೀಬೋದಾಗಿತ್ತು ವಚನನ. ಯಾರು ಬೇಡ ಅಂತಿದ್ರು? ಜೈಲ್ಗೆ ಹಾಕ್ತಿದ್ರಾ? ನಾವೆಲ್ಲ ಈಗ ಸಂಸ್ಕೃತದಲ್ಲೇ ವಚನ ಹೇಳ್ತಿದ್ದು. ಯಾಕೆ ಕನ್ನಡದಲ್ಲಿ ಬರೆದ್ರು? ಕನ್ನಡದ ಪ್ರಪ್ರಥಮ ಧರ್ಮ ಅದು ಲಿಂಗಾಯತ ಧರ್ಮ. ಕನ್ನಡದ ಪ್ರಪ್ರಥಮವಾಗಿ ಕನ್ನಡ ಭಾಷೆಯನ್ನ ಸಾಮಾನ್ಯರ ಭಾಷೆಯನ್ನ ಮಾಡಿದಂಥವ್ರು ವಿಶ್ವಗುರು ಬಸವಣ್ಣನವರು ಮತ್ತು ಹನ್ನೆರಡನೇ ಶತಮಾನದ ಎಲ್ಲ ಶರಣರು. ಇದನ್ನ ಸರ್ಕಾರ ಅರ್ಥಕೋಬೇಕು. ಮಕ್ಕಳಿಗೆ ಇನ್ನು ಅವರ ಏನು ಪಠ್ಯಕ್ರಮ ಇದೆ ಅದರಲ್ಲಿ ಹೆಚ್ಚಿನ ವಿಷಯಗಳನ್ನ, ವಚನಗಳನ್ನ ಓದಿಸ್ಬೇಕು. ಈ ರಾಮ, ಭೀಮ, ಸೋಮ ಇದನ್ನೆಲ್ಲ ಓದ್ಸೋದ್ ಸಾಕು ನೀವು. ಈಗ ಶರಣರು ಮಾತಾಡ್ತಾ ಇದ್ರು, ಆ ಕಲ್ಲಲ್ಲಿ ದೇವರು ಹುಟ್ಟವನೆ ಅಂದ್ರೆ ಅದನ್ನು ಉಳ್ಕೋತೀವಿ ನಾವು, ಮಣ್ಣಲ್ಲಿ ಹುಟ್ಟವನೆ ಅದನ್ನು ಉಳ್ಕೋತೀವಿ. ಆಯ್ತು, ಗಂಡಸ್ ಗಂಡಸರಲ್ಲಿ ಮಗು ಹುಟ್ಟವನೆ ಅದನ್ನೇ ನಂಬಿಸ್ಬಿಟ್ರಿ ನೀವು. ನೋಡಿ, ಕಡೆಗೆ ಎಲ್ಲಿಗೆ ಬಂತು ಅಂತಂದ್ರೆ ನಿಮ್ಮ ಪರಿಸ್ಥಿತಿ, ಇಲ್ಲಿ ವಾಹನಗಳು ಹೋಗ್ತಾ ಇವೆ, ಎಲ್ಲ ಅಯ್ಯಪ್ಪನ ಮಾಲಾಧಾರಿಗಳು ಎಲ್ಲಿಗೆ ಹೋಗ್ತಾ ಇದಾರೆ? ಕೂಡಲ್ ಸಂಗಮಕ್ಕೆ ಹೋಗಿ ಬಸವಣ್ಣನವರ ಐಕ್ಯ ಕ್ಷೇತ್ರದಲ್ಲಿ ಕೈ ಮುಕ್ಕೊಂಡು ಹೋಗ್ತಾ ಇದ್ದಾರೆ. ಈ ಪರಿಸ್ಥಿತಿ ಎಲ್ಲರಿಗೂ ಬರುತ್ತೆ. ವಿಶ್ವಗುರು ಬಸವಣ್ಣನವರಿಗಿಂತ ಮತ್ತೊಬ್ಬ ದೇವರಿಲ್ಲ. ಇದನ್ನ ಲಿಂಗಾಯತರು ಮೊದಲು ಅರ್ಥ ಮಾಡ್ಕೋಬೇಕು. ಮಠಾಧಿಪತಿಗಳಲ್ಲಿ ಬಸವಣ್ಣವ್ರ ಫೋ ಮಠಾಧಿಪತಿಗಳು ಎಷ್ಟೋ ಜನ ಅವರ ಮಠಗಳಲ್ಲಿ ಬಸವಣ್ಣನವರ ಫೋಟೋಗಳನ್ನು ಹಾಕೊಂಡಿಲ್ಲ. ನಾವು ಹಳೆ ಮೈಸೂರು ಭಾಗದಲ್ಲಿ ದೊಡ್ಡ ಕ್ರಾಂತಿ ಮಾಡ್ತಾ ಇದ್ದೀವಿ. ಮಂಡ್ಯ, ಮೈಸೂರು, ಹಾಸನ್ನು, ಚಾಮರಾಜನಗರ ಈ ಜಿಲ್ಲೆಗಳಲ್ಲಿ ನಾವೇ ಬಸವಣ್ಣವರ ಫೋಟೋಗಳನ್ನ ತೆಗೆದುಕೊಂಡು ಹೋಗಿ ಮಠಾಧಿಪತಿಗಳು ಕೊಡುವಂತ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಬಂದ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ? ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಇದೆ ನಮ್ಮಲ್ಲಿ. ಒಬ್ಬ ಶಾಸಕರು ಕೂಡ ಇದಕ್ಕೆ ಧ್ವನಿ ಎತ್ತಲಿಲ್ಲ. ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಇದಕ್ಕೆ ಶಿಫಾರಸ್ ಮಾಡಲಿಲ್ಲ ಕೊಡಬೇಕು ಅಂತೇಳಿ. ಒಮ್ಮೆ ಮಾತ್ರ ಮಾಡ್ತು, ಆಮೇಲೆ ಕೈ ಬಿಟ್ಬಿಡ್ತು. ಅದಾದ ನಂತರ ಸ್ವತಂತ್ರ ಧರ್ಮದ ಮಾನ್ಯತೆ, ಈಗ ಗೆಳೆಯರೆಲ್ಲ ಮಾತಾಡ್ತಾ ಇದ್ರು ಸ್ವತಂತ್ರ ಧರ್ಮದ ಬಗ್ಗೆ. ಚಳಿಗಾಲದ ಅಧಿವೇಶನದಲ್ಲಿ ದೊಡ್ಡ ಹೋರಾಟವನ್ನ ಆರಂಭ ಮಾಡಬೇಕು ಅಂತೇಳಿ ಈ ಶರಣಮೇಳದಲ್ಲಿ ನಿರ್ಣಯವನ್ನ ಪರಮ ಪೂಜ್ಯ ಸ್ವಾಮೀಜಿಯವರು ತಗೊಳ್ಬೇಕು ಅಂತೇಳಿ. ತುಂಬಾ ಸಣ್ಣ ಮತಕ್ಷೇತ್ರದಲ್ಲಿ ಓಟ್ ಹಾಕ್ತೀರಿ, ನಿಮ್ಮ ಶಾಸಕರಿಂದ ನೀವೇ ಬಲವಂತವಾಗಿ ನಿಂತ್ಕೊಂಡು ಅವರಿಂದ ಒಂದು ಲೆಟರ್ನ ಬರ್ಸಿ, ಅದು ಮುಖ್ಯಮಂತ್ರಿಗಳಿಗೆ ತಲುಪಲಿ. ಏನಂತ ಅಂದ್ರೆ, ಮತ್ತೊಮ್ಮೆ ಈ ಸ್ವತಂತ್ರ ಲಿಂಗಾಯತ ಧರ್ಮದ ಮಾನ್ಯತೆಯನ್ನ ನೀವು ಕೇಂದ್ರಕ್ಕೆ ಹೊತ್ತಾಕ್ಬೇಕು ಅಂತೇಳಿ ಇನ್ನೊಮ್ಮೆ ಎಲ್ಲ ಶಾಸಕರು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರಗಳನ್ನ ಕೊಡುವಂತ ಒಂದು ಶಾಸಕರಿಂದ ಹೋಗುವಂತ ಒಂದು ಅಭಿಯಾನವನ್ನ ಶುರು ಮಾಡಿದಾಗ ಈ ಒಂದು ಹೋರಾಟಕ್ಕೆ ಜಯ ಖಂಡಿತ ಸಿಗುತ್ತೆ ಅನ್ನೋ ಒಂದು ಆಶಯ ನಂದಾಗಿದೆ.
ಇಲ್ಲಿ ನಮ್ಮ ಶರಣ ಮೂರನೇ ಶರಣ ಸ್ವಾಭಿಮಾನಿ ಶರಣ ಮೇಳ ನಡೀತಾ ಇದೆ. ಜನಸಂಖ್ಯೆ ಕಡಿಮೆ ಅಂತೇನು ನಾವೇನು ಹೆದರಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಇಲ್ಲೆಲ್ಲ ಕುಳಿತಿರೋರು ಗಟ್ಟಿ ಕಾಳುಗಳು, ಈ ಟೊಳ್ಳೆಲ್ಲ ತೂರ್ಕೊಂಡು ಆ ಕಡೆ ಹೊಟ್ಟೋಗ್ಬಿಟ್ಟವೆ. ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಳ್ಳೋದು ಬೇಡ. ಸಂಖ್ಯೆ ಮುಖ್ಯ ಅಲ್ಲ, ನಮ್ಮ ಸಮರ್ಥನೆ, ನಮ್ಮ ಸಮಗ್ರ ಹೋರಾಟವನ್ನ ನಾವೆಲ್ಲ ಮುಂದಿನ ದಿನಗಳಲ್ಲಿ ಪೂಜ್ಯ ಚನ್ನಬಸವಾನಂದ ಸ್ವಾಮೀಜಿಯವರ ಜೊತೆ ನಾವೆಲ್ಲ ಕೈ ಜೋಡಿಸೋಣ ಅಂತ ಹೇಳ್ತಾ, ಪರಮ ಪೂಜ್ಯ ಚನ್ನಬಸವಾನಂದ ಸ್ವಾಮೀಜಿಯವರು ನೋಡಿ, ಅವರು ಡ್ರೈವರ್ ಇಲ್ಲಿ ಚಂದ್ರಣ್ಣ ಇಬ್ರೆ, ದೂರದ ಚಾಮರಾಜನಗರ ಪಕ್ಕದ ಮಹಾರಾಷ್ಟ್ರ ಸ್ವಾಮೀಜಿಯವರು ನಾನು ಫೋನ್ ಮಾಡ್ತಾ ಇರ್ತೀನಿ, ಎಲ್ಲಿದ್ದೀರಿ ಸ್ವಾಮೀಜಿ ಅಂದ್ರೆ ಮಹಾರಾಷ್ಟ್ರದಲ್ಲಿದ್ದೀರಿ ಅಂತಾರೆ. ಇನ್ನೆರಡು ದಿವಸ ಬಿಟ್ಟು ಚಾಮರಾಜನಗರದಲ್ಲಿದ್ದೀನಿ ಅಂತಾರೆ. ನಿರಂತರವಾಗಿ ಅವರು ಲಿಂಗಾಯತ ಧರ್ಮವನ್ನ ಪ್ರಚಾರ ಮಾಡ್ತಾ ಎಲ್ಲ ಕಡೆ ಆ ಬಸವ ಭಕ್ತರನ್ನ ಬೆಳೆಸ್ತಾ ಇರುವಂತಹ ಪರಮ ಪೂಜ್ಯ ಚನ್ನಬಸವಾನಂದ ಸ್ವಾಮೀಜಿಯವರಿಂದ ಮಾತ್ರ ಈ ಒಂದು ಸ್ವತಂತ್ರ ಧರ್ಮದ ಹೋರಾಟ ಸಾಧ್ಯ. ಜೊತೆಗೆ ಸತ್ಯವತಿ ಮಾತಾಜಿಯವರು ಸೇರ್ಕೊಂಡು ಒಂದು ಮುಖ್ಯಮಂತ್ರಿಗಳ ಬಳಿಗೆ ಒಂದು ನಿಯೋಗವನ್ನ ಶೀಘ್ರವೇ ಹೋಗುವಂತ ಒಂದು ಕೆಲಸವನ್ನ ಮಾಡಬೇಕಾಗಿದೆ. ಯಾಕೆ ಅಂತಂದ್ರೆ ನಾವು ಹೋರಾಟ ಅಂದ್ರೆ ಅವರು ಲಾಠಿ ಚಾರ್ಜ್ ಮಾಡ್ಬಿಡ್ತಾರೆ, ನಾವೆಲ್ಲ ಒಡ್ಸ್ಕೊಂಡು ಹೋಗಿ ಆಸ್ಪತ್ರೆ ಸೇರ್ಕೋಬೇಕಾಗತ್ತೆ. ಇದು ಒಂದು ಕಡೆ ಜನದ ಹೋರಾಟ ಆಗ್ಬೇಕು, ಇನ್ನೊಂದು ಕಡೆ ಕಾನೂನಾತ್ಮಕವಾದ ಹೋರಾಟನೂ ಆಗ್ಬೇಕು. ವಕೀಲರು ಇಲ್ಲೇ ಇದ್ದಾರೆ, ರಾಷ್ಟ್ರೀಯ ಬಸವದಳದ ವಕೀಲರು. ಕಾನೂನಾತ್ಮಕವಾಗಿ ನಾವು ಅವರಿಗೆ ಏನು ಮನವಿ ಪತ್ರವನ್ನ ಕೊಡಬೇಕು, ಸರ್ಕಾರವನ್ನ ಹೇಗೆ ಕನ್ವಿನ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಕೂತು ಇದ್ರ ಬಗ್ಗೆ ಒಂದು ಸಮಗ್ರವಾದ ಚರ್ಚೆಯನ್ನ ಮಾಡಿ ಎಲ್ಲ ಶಾಸಕರ ಜೊತೆಯಲ್ಲಿ ಕೂತು ಅವ್ರಿಗೂ ಒತ್ತಡವನ್ನ ತಂದು ಈ ಹೋರಾಟಕ್ಕೆ ಯಶಸ್ಸು ಸಿಗುವ ಹಾಗೆ ಮಾಡೋಣ ಅಂತ ಹೇಳ್ತಾ ನನ್ನ.
ಯಾರಿಗೆ ಅರ್ಥ ಆಗಿಲ್ಲ ಧರ್ಮ ಅನ್ನೋದು, ಇನ್ನೂ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಏನಿದು ಧರ್ಮ? ಏನು ಧರ್ಮ ಅಂದ್ರೆ ಏನು? ಹಾ, ಸತ್ಯ ಸ್ಥಾಪನೆ ಮಾಡೋದು. ಯಾರು ಮಾಡಿದ್ರು? ಅಪ್ಪ ಗುರು ಬಸವಣ್ಣನವ್ರು ಮಾಡಿದ್ರು. ಮತ್ತೆ ಅದನ್ನ ಯಾಕೆ ನಂಬ್ತಾ ಇಲ್ಲ ಇವತ್ತೆಲ್ಲರೂ? ಸಾಕಷ್ಟು ಪ್ರಚಾರ ಮಾಡ್ರು ಮಾತಾಜಿಯವರು, ಅಪ್ಪಾಜಿಯವರು ಸಾಕಷ್ಟು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಹೋದ್ರು. ಅವರು ದಾರಿ ತೋರಿಸ್ಕೊಟ್ರು, ಮಾರ್ಗವನ್ನು ತೋರಿಸ್ಕೊಟ್ರು. ಅನೇಕ ವರ್ಷಗಳಿಂದ ರಾಷ್ಟ್ರೀಯ ಬಸವದಳವನ್ನು ಸ್ಥಾಪನೆ ಮಾಡಿ ಅದರ ಮೂಲಕ ಅನೇಕ ಸಂಘಟನೆಗಳನ್ನು ಮಾಡಿದ್ರು, ಗಟ್ಟಿಗೊಳಿಸಿ ಹೋದ್ರು. ಆದ್ರೂ ಮತ್ತು ಆ ಗಟ್ಟಿತನವನ್ನ ನಾವು ಉಳಿಸ್ಕೊಳ್ತಾ ಇಲ್ಲ ಇವತ್ತ. ನಮ್ಮಲ್ಲಿನೂ ಲೋಪದೋಷಗಳದಾವ, ನಾವು ತಿದ್ಕೋಬೇಕ್ರಿ ಇವತ್ತ. ನಾವು ಪ್ರಚಾರ ಕೇಳಬೇಕಲ್ಲ. ಬರೇ ಕೇವಲ ಈಗ ಮಾತಾಜಿಯವರು ಅಪ್ಪಾಜಿಯವರು ಅಂದ್ರಲ್ಲ ಆಗಲೇ, ಕೇವಲ ಸ್ವಾಮಿಗಳೇ ಮಾಡಿದ್ರೆ ಆಗೋದಿಲ್ಲ. ನಾವು ಸ್ವತಃ ನಮ್ಮ ಮನೆ ಮಠಗಳನ್ನು ಬಿಟ್ಟು ಎಲ್ಲವನ್ನು ಬಿಟ್ಟು ನಾವು ಇವತ್ತು ಧರ್ಮಕ್ಕಾಗಿ ಹೋರಾಡ್ಬೇಕು. ಇನ್ನುಳಿದ ಧರ್ಮೀಯರನ್ನು ನೋಡ್ಬೇಕು, ನಾವು ನಾಚಬೇಕು ನಾವು ಇನ್ನುಳಿದ ಧರ್ಮದೇವ್ರನ್ನ. ಒಂದು ಕರೆ ಕೊಟ್ರೆ ಇವತ್ತು ಲಕ್ಷಾಂತರ ಜನ ಸೇರುವಂತಹ ಒಂದು ಧರ್ಮಗಳದಾವ. ನಮ್ಮಲ್ಲಿ ಕರಿಬೇಕಂತ ಮನೆ ಮನೆಗೆ ಹೋಗಿ ಕರಿಬೇಕ್ರಿ, ನೀವು ಬರೀ ನೀವು ಬರೀ ಅಂತ ಹೇಳಿ ಹೋರಾಟ ಹಂಗಾಗಿ ಕುಂತ ಅದ್ರೊಳಗೆ ಮತ್ತೆ ಅನೇಕರು ಮತ್ತೆ ಧರ್ಮವನ್ನು ಒಡೆಯುವಂತವ್ರು ಹೋಗ್ತಾರೆ. ಬರೀ ಇದರ ನಮ್ಮದು ತುಳ್ತಕ್ಕನ ಒಳಗಾಗೈತೆ. ಈಗ ನಮ್ಮ ಇವ್ರು ಮಾತಾಡಿರಲ್ಲ, ನಮ್ಮ ಮಂಡ್ಯ ಅಪ್ಪ ಅವ್ರು ಮಾತಾಡಿರಲ್ಲ, ಬರೇ ತುಳ್ತಕ್ಕ ಒಳಗಾಗಿ ಬಿಟ್ಟಿದವ್ರು ನಾವು. ಎಂದ ನಾವು ಮೇಲ್ ಬರೋರು?
ಗಟ್ಟಿತನವನ್ನು ಇಟ್ಕೊಂಡು, ಸತ್ಯವಾದ ಮಾತನ್ನು ಇಟ್ಕೊಂಡು, ಸತ್ಯವಾದ ವಚನಗಳನ್ನು ನಾವು ತಿಳ್ಕೊಂಡು, ಓದಿ ತಿಳ್ಕೊಂಡು ಪರಮ ಪೂಜ್ಯ ಮಾತಾಜಿಯವರ ಒಂದು ಧಾರ್ಮಿಕ ಒಂದು ಗರಡಿಯಲ್ಲಿ ನಾವು ಬೆಳೆದವ್ರು ಎಲ್ಲರೂ ನಾವು ತಿಳ್ಕೊಂಡೇವಿ. ಇಂದಿಗೂ ನಾವು ಅದನ್ನು ತಿಳ್ಕೊಂಡು ನಾವು ಮುಂದುವರಿಯಕ್ಕೆ ತಯಾರಿಲ್ಲ. ನಮ್ಮ ಧರ್ಮದ ಕರ್ತವ್ಯಗಳು ಏನಪ್ಪಾ? ಮಾತಾಜಿಯವರು ಆಚಾರ ವಿಚಾರಗಳನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಸಂದರ್ಭದಲ್ಲಿ ಏನೇನು ನಮ್ಮ ಆಚರಣೆ ಮಾಡಬೇಕು, ಯಾರನ್ನು ಎಲ್ಲಿ ಒಯ್ಬೇಕು, ಯಾವ ರೀತಿ ನಮ್ಮ ಧರ್ಮ ಪ್ರಚಾರವನ್ನು ಮಾಡ್ಬೇಕಂತ ತಿಳಿಸಿದ್ದಾರೆ. ಕೇವಲ ಬಸವ ಜ್ಯೋತಿ ಅಷ್ಟೇ ಅಲ್ಲ, ಅನೇಕ ಸಾಹಿತ್ಯಗಳ ಮೂಲಕ, ಅನೇಕ ಬರವಣಿಗೆಗಳ ಮೂಲಕ ನಾವು ಧರ್ಮವನ್ನು ಪ್ರಚಾರ ಮಾಡಬೇಕು. ಇನ್ನೊಬ್ಬರನ್ನ ಕ್ರಿಟಿಸೈಸ್ ಮಾಡೋದಲ್ಲ. ನಾವು ಯಾರನ್ನು ನಾವು ಇನ್ನೊಬ್ಬರನ್ನ ನಾವು ಹೊಗಳೋದಲ್ಲ, ತಗೊಳ್ಳೋದಲ್ಲ. ನಾವು ಮಾಡ್ತಕ್ಕಂಥ ಕಾರ್ಯ ಗಟ್ಟಿಯಾಗಿರಬೇಕು. ಆ ಗಟ್ಟಿತನದಿಂದ ನಾವು ಮುಂದುವರಿದು ಹೋಗಬೇಕು ಅನ್ನುವಂಥ ಉದ್ದೇಶವಂತದಿಂದ ನಾವು ಇವತ್ತು ಪರಮ ಪೂಜ್ಯ ಮಾತಾಜಿಯವರು, ಅಪ್ಪಾಜಿಯವರು ಹಾಕಿಕೊಟ್ಟಂತ ಒಂದು ಮಾರ್ಗದರ್ಶನದಲ್ಲಿ ನಾವು ಸ್ವಾಭಿಮಾನಿ ಶರಣ ಮೇಳವನ್ನು ಇವತ್ತು ಪರಮ ಪೂಜ್ಯ ಚನ್ನಬಸವಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೇವೆ. ಮೂರು ವರ್ಷ ಆಯ್ತು. ಧರ್ಮ ಪೀಠ ಅವಶ್ಯಕತೆ ಇತ್ತೇನ್ರಿ? ಮಠಗಳು ಇದ್ದುಲ್ಲ, ಅವೇನು ಪ್ರಚಾರ ಮಾಡ್ತಿದ್ವಿ, ಏನ್ ಮಾಡ್ತಿದ್ವಿ? ಅವು ಪ್ರಚಾರ ಏನ್ ಮಾಡ್ಬೇಕಾಗಿತ್ತು, ಅವು ಯಾಕೆ ಮಾಡ್ಲಿಲ್ಲ? ಅದಕ್ಕಾಗಿ ಲಿಂಗಾನಂದ ಅಪ್ಪಾಜಿಯವರು, ಮಾತಾಜಿಯವರು ಈ ಬಸವ ಧರ್ಮ ಪೀಠವನ್ನು ಸ್ಥಾಪನೆ ಮಾಡಿ, ಬಸವಣ್ಣನವರಿಗಾಗಿ ಒಂದು ಪೀಠ ಇರಲಿಲ್ಲ. ನಮ್ಮ ಲಿಂಗಾಯತ ಧರ್ಮ ಸಂಸ್ಥಾಪಕನಾದ ಕರ್ನಾಟಕ ಸಂಸ್ಕೃತ ನಾಯಕರಾದ ವಿಶ್ವಗುರು ಬಸವಣ್ಣನ ಪೀಠ ಇಲ್ಲ ಅನ್ನುವಂಥ ಒಂದು ಉದ್ದೇಶವನ್ನು ಹೊತ್ತುಕೊಂಡು ಮನಗುಳಿಯ ಮಾಣಿಕ್ಯವಾಗಿ ಬಂದು ಬಸವಣ್ಣನವರ ತದ್ರೂಪಿ ಅವತರಣವಾಗಿ ಇಲ್ಲಿ ಸ್ಥಾಪನೆ ಮಾಡಿದ್ರಂತ ನಾವು ನೀವು ಇವತ್ತು ಇವತ್ತೆಲ್ಲ ಗಟ್ಟಿಕಾಲಾಗಿದ್ದೇವ್ರಿ. ಅದರಲ್ಲೇ ನಾವು ಇವತ್ತು ತಿಳ್ಕೊಂಡಿಲ್ಲ, ಅವರ ಗರಡಿಯಲ್ಲೇ ಬೆಳೆದು ಐವತ್ತು ವರ್ಷದಿಂದ ಅವರಲ್ಲೇ ಬರೆದು ನಮ್ಮನ್ನೇ ನಾವು ಇವತ್ತು ನಾವು ಬೇರೆ ಮಾಡ್ಕೊಳ್ತಾ ಇವಿ ಅಂತಂದ್ರೆ ಇದು ಎಂತ ವಿಪರ್ಯಾಸ ರೀ. ಅವು ದೇವರುಗಳಲ್ಲ, ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ, ಯಾವ ದೇವರುಗಳಲ್ಲ. ನಮ್ಮನ್ನೇ ನಾವು ಪರಿವರ್ತನೆ ಮಾಡ್ಕೊಂಡು ಇವತ್ತು ನಾವು ಪ್ರಚಾರ ಕೇಳಿದ್ರೆ ಮಾತ್ರ ನಮ್ಮ ಧರ್ಮ ಮುಂದುವರಿತದ, ಗಟ್ಟಿ ವಿತರಣೆ ಹೋಗ್ತದೆ. ಅನೇಕರು ಇವತ್ತು ತುಳಿಲಿಕ್ಕೆ ಸಾಧ್ಯ ಆಗಿದೆ. ನಮ್ಮಲ್ಲೇ ನೋಡ್ರಿ ಇವತ್ತು ಏನಾಗ್ಬಿಟ್ಟದ, ಇವತ್ತು ಯಾವ ರೀತಿ ಮಾತಾಡ್ತಾ ಇದ್ದಾರೆ ಬಸವಣ್ಣವರು. ಹುಟ್ಟು ಸಾವುಗಳ ಬಗ್ಗೆ ಯಾರು ಮಾತಾಡ್ತಾರೆ, ಯಾರು ಧ್ವನಿ ಎತ್ತಾರೆ? ಇವತ್ತು ನಮ್ಮವರೇ ಮಾತಾಡ್ತಾರೆ, ಬೇರೆಯವರೆಲ್ಲ. ಮತ್ತೆ ಯಾರು ಧ್ವನಿ ಎತ್ತಕತ್ತಾರೆ ಇವತ್ತು? ಹೋರಾಡ್ಬೇಕ್ರಿ. ನೋಡಿ, ಕೇವಲ ನಾವು ಎಷ್ಟು ಗುಲ್ಬರ್ಗ ಅಥವಾ ಬೀದರ, ಆಮೇಲೆ ಬೆಳಗಾವ, ಗಂಗಾವತಿ, ನಾಲ್ಕು ಹೆಚ್ಚಿನ ಹೆಚ್ಚು ನಾವು ಈಗ ಬೋರ್ಡ್ನಾಗ ಕಾಣ್ತಿರ್ತೇವೆ. ನಾವು ಹೋರಾಡೋದು ಅದ್ರ ತದ್ವಿರುದ್ಧವಾಗಿ ನಾವು ಹೋರಾಡ್ಬೇಕ್ರಿ. ಧರ್ಮಕ್ಕೆ ಚ್ಯುತಿ ಬಂದಾಗ ನಾವು ಕುಡಿರಬಾರ್ದು. ಗಣಾಚಾರ್ಯ ದಳವಂದ ಅದೈತಿ, ನಮ್ಮಲ್ಲಿ ಐತೆ ಐತೆ ಗಣಾಚಾರ, ಅಂದು ಇತ್ತು, ಇವತ್ತು ಅದ. ಇವತ್ತು ಪರಮ ಪೂಜ್ಯ ಮಾತಾಜಿಯವ್ರು ಕಟ್ಟಿ ಹೋಗಿದ್ದಾರೆ. ಎಷ್ಟು ನಾವು ಮಾತಾಜಿಯವ್ರ ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ, ಎಷ್ಟು ಲಿಂಗಾನಂದ ಅಪ್ಪಾಜಿಯವ್ರ ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ. ಅವರ ಋಣವನ್ನು ತೀರಿಸಬೇಕಾದ್ರೆ ನಾವು ಇವತ್ತು ನಮ್ಮ ಆಂಧ್ರದವ್ರು ಹೇಳಿರಲ್ಲ, ನಾವು ಪ್ರಾಣ ತ್ಯಾಗಕ್ಕೂ ಸಿದ್ಧ ಅಂತೇಳಿ. ಆ ರೀತಿ ನಾವು ಪ್ರಾಣಕ್ಕಾಗಿ ತ್ಯಾಗ ಮಾಡಬೇಕು, ಧರ್ಮ ಪ್ರಚಾರ ಮಾಡಬೇಕು. ಕೇವಲ ಅಭಿಯಾನದಿಂದ ಅಷ್ಟೇ ಅಲ್ಲ, ಪ್ರತಿಯೊಂದು ಮನೆ ಮನೆಗೆ ಹೋಗಿ ನೀವು ಬಸವ ಜ್ಯೋತಿ ಕಾರ್ಯಕ್ರಮದ ಮೂಲಕ ಆಗಲಿ ಅಥವಾ ವಚನ ಸಾಹಿತ್ಯದ ಹಂಚಿಕೆ ಮೂಲಕ ಆಗಲಿ ಅವ್ರಿಗೆ ತಿಳುವಳಿಕೆಯನ್ನು ಕೊಟ್ಟರೆ ನಮ್ಮ ಲಿಂಗಾಯತ ಧರ್ಮ ಈ ರೀತಿ ಅದ, ನಮ್ಮ ಆಚರಣೆಗಳು ಈ ರೀತಿ ಅದಾವ, ನಮ್ಮ ಅಷ್ಟಾವರಣಗಳು ಈ ರೀತಿ ಅದಾವ, ದೇವರು ಕೇವಲ ಗುಡಿ ಗುಂಡಾರಗಳಿಲ್ಲ, ನಾಲ್ಕು ಗೋಡೆಗಳ ಮಧ್ಯಗಳಿಲ್ಲ ಅಂತ ಅಂತ ಒಂದು ಪರಿಚಯ ಮಾಡ್ಬೇಕು, ಜನರಿಗೆ ತಿಳುವಳಿಕೆ ಕೊಡ್ಬೇಕ್ರಿ. ನಾವು.
ಆ ಪ್ರತಿಯೊಂದು ಊರುಗಳಲ್ಲಿ ಪ್ರತಿಯೊಂದು ಊರುಗಳಲ್ಲಿ ಮುಸ್ಲಿಂ ಸ್ಮಶಾನ ಭೂಮಿ ಇದೆ. ನಾನು ಆ ಪತ್ರಕರ್ತರ ಗಮನಕ್ಕೂ ತರ್ಲಿಕ್ಕೆ ಹೇಳ್ತಾ ಇದ್ದೀನಿ. ನಾವು ಮೊದಲನೇ ರ್ಯಾಲಿ ಮಾಡಿದಾಗಿನಿಂದ ಕರಪತ್ರಗಳು ಮಾಡಿ ಹಂಚಿದ್ದೀವಿ. ಪ್ರತಿಯೊಂದು ಊರಿಗೂ ಒಂದೇ ಮುಸ್ಲಿಂ ಮನೆ ಇದ್ರೂ ಒಂದು ಸ್ಮಶಾನ ಭೂಮಿ ಇರ್ತದೆ. ಆ ರೀತಿಯಲ್ಲಿ ಭಾರತ ದೇಶದ ಯಾವುದೇ ಊರಲ್ಲಿ ಹಳ್ಳಿಯಲ್ಲಿ ಒಂದೇ ಎರಡೇ ಲಿಂಗಾಯತ್ ಮನೆ ಇದ್ರೂ ಕೂಡ ಸರ್ಕಾರದ ವತಿಯಿಂದ ಸ್ಮಶಾನಕ್ಕೆ ಭೂಮಿ ಕೊಡಬೇಕು ಅಂತಿರ್ತದೆ ಒಂದೇದು. ಆಮೇಲೆ ಪ್ರಾರ್ಥನಾ ಮಂದಿರಕ್ಕೆ ಸರ್ಕಾರದ ವತಿಯಿಂದ ಗ್ರ್ಯಾಂಟ್ ಕೊಡಬೇಕು ಅಂತಿರ್ತದೆ. ಮಸೀದಿಗಳಿಗೆ ಹೆಂಗೆ ಕೊಡ್ತಾರೆ, ಚರ್ಚ್ಗಳಿಗೆ ಹೆಂಗೆ ಕೊಡ್ತಾರೆ, ಆ ರೀತಿಯಲ್ಲಿ ಅನುಭವ ಮಂಟಪಕ್ಕೆ ನಿರ್ಮಾಣ ಮಾಡಿ. ನಮ್ಮ ಶಿವಕುಮಾರ್ ಅಣ್ಣವ್ರು ಪಾಯಿಂಟ್ಸ್ ಹೇಳಿದ್ರು. ಇನ್ನೂ ಒಂದು ಪಾಯಿಂಟ್ಸ್ ಅವರು ನಾವು ಡಿಸ್ಕಷನ್ ಮಾಡಿದೀವಿ. ಏನಂದ್ರೆ, ಈಗ ಊರೂರಿಗೆ ಒಂದು ಅಂಬೇಡ್ಕರ್ ಭವನ ಹೆಂಗಿರ್ತದ ಹಂಗೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಅಂತ ಘೋಷಣೆ ಮಾಡಿದ್ರಿಂದ ಇವತ್ತು ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಊರಿಗೂ ಕೂಡ ಒಂದೊಂದು ಅನುಭವ ಮಂಟಪ ನಿರ್ಮಾಣ ಆಗ್ಬೇಕು. ಇದು ಸಿದ್ದರಾಮಯ್ಯನವ್ರಿಗೆ ನಾವು ಮನವಿ ಪತ್ರ ಬರಿತೀವಿ. ಪ್ರತಿಯೊಂದು ಊರಿಗೂ ಅನುಭವ ಮಂಟಪ ಆಗ್ಬೇಕು, ಎಲ್ಲ ಜನಾಂಗದವರಿಗೆಲ್ಲ ಅವಕಾಶ ಇರ್ಬೇಕು. ಈಗ ಪಂಚಮಸಾಲಿಯರು ಒಂದು ಬಸವ ಮಂಟಪ ಕಟ್ಟಿದ್ರೆ ಪಂಚಮಸಾಲಿಯರಷ್ಟೇ ಹೋಗ್ತಾರೆ, ಬಣಜಿಗರಿಗೆ ಬಿಟ್ಕೊಳ್ಳಲ್ಲ. ಬಣಜಿಗೇರು ಒಂದು ಬಸವ ಮಂಟಪ ಕಟ್ಟರೆ ಬಣಜಿಗರಷ್ಟೇ ಹೋಗ್ತಾರೆ. ಜಂಗಮರು ಒಂದು ಕಟ್ಕೊಂಡ್ರೆ ಅವರಷ್ಟೇ ಹೋಗ್ತಾರೆ ಬಸವೇಶ್ವರ ಗುಡಿಗೆ. ಹಂಗಾಗ್ಬಾರ್ದು. ಅನುಭವ ಮಂಟಪ ಅಂದ್ರೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ. ಅಟ್ಲೀಸ್ಟ್ ಒಂದು ನೂರು ಒಳಪಂಗಡಗಳು, ವೀರಶೈವನು ಒಳಪಂಗಡನೇ ಅದು, ಒಂದು ನೂರು ಒಳಪಂಗಡಗಳು ಎಲ್ಲರೂ ಒಂದು ಕಡೆ ಸೇರಿ ಪ್ರಾರ್ಥನೆ ಮಾಡ್ತಕ್ಕಂಥ ಅನುಭವ ಮಂಟಪ ನಿರ್ಮಾಣ ಬೇಕು. ಅದು ಸರ್ಕಾರದಿಂದ ಆಗ್ಬೇಕು. ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಒಳಪಂಗಡಗಳು ಒಂದಾಗಬೇಕು ಅಂದ್ರೆ ಒಂದು ಕಡೆ ಕೂಡ್ಬೇಕು, ಒಂದು ಕಡೆ ಪ್ರಾರ್ಥನೆ ಆಗ್ಬೇಕು, ಒಂದು ಕಡೆ ಪೂಜೆ ಆಗ್ಬೇಕು, ಬಸವಣ್ಣವರೇ ಧರ್ಮಗುರು ಅಂತ ಒಪ್ಕೋಬೇಕು, ಎಲ್ಲರೂ ಕೂಡಿ ಸಹಪಂಕ್ತಿ ಭೋಜನ ಆಗ್ಬೇಕು, ಎಲ್ಲರೂ ಕೂಡಿ ಅನುಭವ ಮಂಟಪದಲ್ಲಿ ಪ್ರಸಾದ ಮಾಡ್ತಾ ಇದ್ರು. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಗಣಗಳಿಗೆ ಗುರು ಬಸವಣ್ಣವರು ಪ್ರಸಾದ ಮಾಡಿಸ್ತಾ ಇದ್ರು. ಆ ರೀತಿಯಲ್ಲಿ ಅದು ದಾಸೋಹ ಅನುಭವ ಮಂಟಪದಲ್ಲಿ ನಡಿಬೇಕು ಅನ್ನುವಂತಹ ಒಂದು ವಿಚಾರ ನಮ್ದು. ಸಾಂಸ್ಕೃತಿಕ ನಾಯಕ ಅಂತ ಮಾಡೋದಂದ್ರೆ ಅದೇ ಅರ್ಥ. ಗುರು ಬಸವಣ್ಣವ್ರ ತತ್ವಗಳನ್ನ ಎಲ್ಲರೂ ಕೂಡ ಅಳವಡಿಸ್ಕೋಬೇಕು. ಇದು ಸೀಮಿತತೆ ಇಲ್ಲ. ಬಸವಣ್ಣವ್ರು ಒಂದೇ ಜಾತಿಗೆ ಸೀಮಿತ ಅಲ್ಲ, ಒಂದು ಮತಕ್ಕೆ ಸೀಮಿತ ಅಲ್ಲ, ಅದಕ್ಕೆ ಎಲ್ಲರಿಗೂ ಕೂಡ ಸಂಬಂಧಪಟ್ಟಂತವರು ಸಾಂಸ್ಕೃತಿಕ ನಾಯಕ ಬಸವಣ್ಣವರಾಗಿದ್ರಿಂದ ಇವತ್ತು ಅನುಭವ ಮಂಟಪಗಳು ಊರೂರಿಗೆ ಆಗ್ಬೇಕನ್ನುವಂತಹ ವಿಚಾರ. ಅದಕ್ಕಾಗಿ ನಮ್ಮ ಇವತ್ತಿನ ವಿಷಯ ಮಂಡನೆ ಮಾಡೋದ್ರಲ್ಲಿ ನಮ್ಮ.